ಮೊಟ್ಟ ಮೊದಲನೇ ಬಾರಿ ಈ ಪ್ರೋಗ್ರಾಮ್ ಎಲ್ಲ ನಮ್ಮ ಕಡೆ ಆ, ಹಮ್ಮಿಕೊಳ್ಳಲಾಗ್ತಾ ಇದೆ. ಅದೇ ನಮಗೆ ಭಾಳಷ್ಟು ಒಂದು ಅಭಿಮಾನದ ಸಂಗತಿ ಇದೆ. ಈ ಪ್ರೋಗ್ರಾಮ್ದಲ್ಲಿ ಈಗ ನಾವು ಏಳು ಬೇರೆ ಬೇರೆ ಕಂಪಿಟಿಷನ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಅದೇ ಬೇರೆ ಬೇರೆ ಏಳು ಜಾಗದಲ್ಲಿ ವೆನ್ಯೂಸ್ಗಳು ನಾವು ಸೆಲೆಕ್ಟ್ ಮಾಡಿ ಅಲ್ಲಿ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಆಗುತ್ತೆ. ಇದರಲ್ಲಿ ಆ, ಎಲ್ಲ ರ- ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆದಲ್ಲಿ ವಿನ್ ಆಗಿ ಬಂದಿರೋರು, ನಮ್ಮ ತಂಡಗಳು ಎಲ್ಲ ಬಂದಿದ್ದಾರೆ. ಅವರು ಇದರಲ್ಲಿ ಭಾಗವಹಿಸ್ತಾರೆ. ಆ, ಇದರಲ್ಲಿ ಆ, ಜನಪದ ನೃತ್ಯ, ಜನಪದ ಸಂಗೀತ, ಆಮೇಲೆ ಚಿತ್ರಕಲೆ ಸ್ಪರ್ಧೆ, ಕಥೆ ಕ- ಬರಿ ಆ, ಬೇರೆ ಬೇರೆ ವೆನ್ಯೂಸ್ದಲ್ಲಿ ಆಯೋಜಿಸಲಾಗಿದೆ. ತಾವು ಎಲ್ಲರಿಗೂ ಅದರಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಆ, ಎಲ್ಲ ಇದಕ್ಕೆ ಒಂದು ಸಕ್ಸಸ್ ಮಾಡೋಕ್ಕೆ ತಮಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಕೆಲವು ಅಡ್ವೆಂಚರ್ ಸ್ಪೋರ್ಟ್ಸ್ ಕೂಡ ಇಟ್ಟಿದ್ದೀವಿ. ಅದಕ್ಕೆ ಕೂಡ ಆನ್ಲೈನ್ ರಿಜಿಸ್ಟ್ರೇಷನ್ ಕೂಡ ತುಂಬ ಚೆನ್ನಾಗಾಗಿದೆ. ಅದರಲ್ಲಿ ಸ್ಕೂಬಾ ಡೈವಿಂಗ್ ಮತ್ತು ರಾಕ್ ಕ್ಲೈಂಬಿಂಗ್ ಈ ಎರಡು ಘಟಕಗಳು ನಮ್ಮ ಸ್ಟೇಟ್ ಡಿಪಾರ್ಟ್ಮೆಂಟ್ ಸ್ಪೋರ್ಟ್ ಡಿಪಾರ್ಟ್ಮೆಂಟಿಂದ ಆಯೋಜಿಸಲಾಗಿದೆ. ಅದಕ್ಕೆ ಕೂಡ ತಾವು ಇವತ್ತು ಮತ್ತು ನಾಳೆ ಭಾಗವಹಿಸುವುದು. ಮತ್ತು ಆ, ಎಲ್ಲ ಜನರಿಗೆ ಮತ್ತೊಮ್ಮೆ ಈ ಪ್ರೋಗ್ರಾಮ್ದಲ್ಲಿ ಹೆಚ್ಚಿನ ರೀತಿಯಿಂದ ಭಾಗವಹಿಸಿ ಆ, ಒಂದು ಈ ಎಲ್ಲ ಪ್ರೋಗ್ರಾಮ್ ಎಲ್ಲ ಸಕ್ಸಸ್ ಮಾಡಲು ತಮ್ಮೆಲ್ಲರಿಗೂ ನಾವು ವಿನಂತಿ ಮಾಡಿ ನಮ್ಮ ಮಾತು ಮುಗಿಸ್ತೀನಿ. Thank you.